ಹಾಯ್ ಫ್ರೆಂಡ್ಸ್, ಮನೆಯ ಮುಂದೆ ಈ ವಸ್ತುಗಳನ್ನು ಇಡುವುದರಿಂದ ಅದೃಷ್ಟ ಅನ್ನೋದು ಒಲಿಯುತ್ತದೆ. ಹೌದು, ವಾಸ್ತುಶಾಸ್ತ್ರದ ಪ್ರಕಾರ ಈ ವಸ್ತುಗಳನ್ನು ಇಡುವುದರಿಂದ ಕಷ್ಟಗಳು ದೂರವಾಗಿ ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರುತ್ತದೆ. ಹಾಗಾದರೆ ಮನೆಯ ಮುಂದೆ ಯಾವ ವಸ್ತುಗಳನ್ನು ಇಡಬೇಕಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲದಾಗಿ ಮನೆಯ ಎದುರು ತುಳಸಿ ಗಿಡ ಇಡುವುದರಿಂದ ವಾಸುದೇವ ಪ್ರಸನ್ನನಾಗಿ ಸಂಪತ್ತನ್ನು ಹೆಚ್ಚಿಸುತ್ತಾನೆ. ಹೌದು. ಇನ್ನು ಎರಡನೇದಾಗಿ ಮನೆಯ ಪ್ರವೇಶದ್ವಾರದಲ್ಲಿ ಕಳಸವನ್ನು ಇಡುವುದರಿಂದ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಸಮೃದ್ಧಿಯ ಸಂಕೇತ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಇನ್ನು ಮೂರನೇದಾಗಿ ಗಣೇಶನು ಎಲ್ಲ ಕಷ್ಟಗಳನ್ನು ನಿವಾರಿಸುವ ದೇವರು ಆಗಿರುವುದರಿಂದ ಮನೆಯ ಬಾಗಿಲಿಗೆ ಗಣೇಶನ ಫೋಟೋ ಅಥವಾ ವಿಗ್ರಹವನ್ನು ತಪ್ಪದೆ ಇಡುವುದರಿಂದ ಕಷ್ಟಗಳು ದೂರವಾಗುತ್ತದೆ ಹಾಗೂ ನಿಮಗೆ ಸಿರಿ ಸಂಪತ್ತು ಸಿಗುತ್ತದೆ. ಇನ್ನು ನಾಲ್ಕನೇದಾಗಿ ಮನೆಯ ಮುಖ್ಯ ಬಾಗಿಲಿನಲ್ಲಿ ಎರಡೂ ಕಡೆಗಳಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಇಡುವುದರಿಂದ ಶುಭಕರ. ಇದು ನಿಮಗೆ ಆರೋಗ್ಯದ ಲಾಭಗಳನ್ನು ಲಭಿಸುತ್ತದೆ. ಹೌದು, ಆರೋಗ್ಯ ಸಮಸ್ಯೆಗಳಿದ್ದರೆ ಅದನ್ನು ಕಡಿಮೆ ಮಾಡುತ್ತದೆ. ಇನ್ನು ಐದನೇದಾಗಿ ಮನೆಯ ಮುಖ್ಯ ದ್ವಾರವನ್ನು ಹೂವಿನಿಂದ ಅಲಂಕರಿಸುವುದರಿಂದ ನಿಮಗೆ ಸಕಾರಾತ್ಮಕ ಶಕ್ತಿಗಳು ಒಳಗೆ ಸಂಚಾರ ಆಗುತ್ತದೆ. ಮನೆಯಲ್ಲಿ ಯಾವಾಗಲೂ ಒಂದು ಪಾಸಿಟಿವ್ ಎನರ್ಜಿ ಓಡಾಡ್ತಾ ಇರುತ್ತದೆ. ಇನ್ನು ಆರನೇದಾಗಿ ಒಣಗಿದ ಹೂಗಳನ್ನು ಮನೆಯ ದ್ವಾರದ ಮುಂದೆ ಹಾಕಿದರೆ ಅದನ್ನು ತೆಗೆಯಿರಿ. ಹೀಗೆ ಮಾಡೋದರಿಂದ ನಿಮಗೆ ಅದೃಷ್ಟಗಳು ಒಲಿದು ಬರುತ್ತದೆ. ಈ ಒಂದು ಮಾಹಿತಿ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.